Hi everyone, welcome to my channel. ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೇನು ಕೆಲವೇ ದಿನಗಳಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆರಂಭವಾಗಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಕನ್ನಡ ಹಾಗೂ ಇಂಗ್ಲೀಷ್ ಮತ್ತು ಗಣಿತ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಉತ್ತರಗಳನ್ನು ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ತಾವು ವೀಕ್ಷಿಸಬಹುದು. ಇನ್ನೂ ಯಾರು ವೀಕ್ಷಿಸಿಲ್ಲ ಅನ್ನೋರು. ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅವುಗಳ ಆನ್ಸರ್ಗಳನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ಇಲ್ಲಿ ಸೌರವ್ಯೂಹದ ಮೊದಲ ನಾಲ್ಕು ಗ್ರಹಗಳ ಸರಿಯಾದ ಕ್ರಮವೆಂದರೆ, ಇಲ್ಲಿ ಅನುಕ್ರಮವಾಗಿ ಬರ್ತಿರಬೇಕು ಅದು. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಅದರಲ್ಲಿ ಸರಿಯಾದ ಉತ್ತರವನ್ನು ನೀವು ನೋಡ್ತಾ ಹೋದಾಗ ಸಿ ಆಪ್ಷನ್ ಆಗುತ್ತದೆ, ಬುಧ, ಶುಕ್ರ, ಭೂಮಿ, ಮಂಗಳ. ಇನ್ನು ಎರಡನೆಯದಾಗಿ ವಂಶವೃಕ್ಷದಲ್ಲಿ ಈ ಚಿಹ್ನೆಯು ಹೆಂಡತಿ ಗಂಡ ಸಂಬಂಧ ಸೂಚಿಸಿದರೆ ಈ ಚಿಹ್ನೆಯು ಏನನ್ನು ಸೂಚಿಸುತ್ತದೆ? ಇಲ್ಲಿ ಮೊದಲನೇದಾಗಿ ಇಲ್ಲಿ ರೌಂಡ್ ಆಗಿರುವಂಥದ್ದು, ವೃತ್ತಾಕಾರ ಇರುವಂಥದ್ದು ಹೆಂಡತಿ, ಚೌಕಾಕಾರ ಇರುವಂಥದ್ದು ಗಂಡ ಆಗಿರ್ತದೆ. ಹಾಗಾದರೆ ಇನ್ನೊಂದು ಚಿಹ್ನೆಯನ್ನು ಕೊಟ್ಟಿರ್ತಾರೆ, ಅದು ಯಾವ ಆನ್ಸರ್ ಆಗುತ್ತೆ, ಯಾವ ಚಿಹ್ನೆ ಆಗುತ್ತೆ ಅಂದರೆ ಅದು ತಂದೆ ಮಗಳು ಆಗುತ್ತದೆ. ಇನ್ನು ಮೂರನೇದಾಗಿ ಇದೊಂದು ಕೃತಕ ಧಾತು, ಎ ಚಿನ್ನ, ಬಿ ಪ್ಲುಟೋನಿಯಂ, ಸಿ ಕಬ್ಬಿಣ, ಡಿ ಅಲ್ಯೂಮಿನಿಯಂ. ಇಲ್ಲಿ ಆನ್ಸರ್ ಬಿ ಪ್ಲುಟೋನಿಯಂ. ಇನ್ನು ನಾಲ್ಕನೆಯದಾಗಿ ವಸ್ತುಗಳು ಉರಿಯಲು ಸಹಾಯ ಮಾಡುವ ಅನಿಲ, ಇಲ್ಲಿ ಆಮ್ಲಜನಕ ವಸ್ತುವನ್ನು ಉರಿಯಲು ಸಹಾಯ ಮಾಡುತ್ತದೆ. ಸರಿಯಾದ ಉತ್ತರ ಎ ಆಗುತ್ತೆ, ವಸ್ತುಗಳನ್ನು ಉರಿಯಲು ಸಹಾಯ ಮಾಡುವ ಅನಿಲ. ಇನ್ನು ನಮ್ಮ ಶರೀರದಲ್ಲಿ ರಾಸಾಯನಿಕ ಬದಲಾವಣೆಯಿಂದ ಬಿಡುಗಡೆಯಾಗುವ ಶಕ್ತಿ, ಇಲ್ಲಿ ಸ್ನಾಯು ಶಕ್ತಿ ಆಗುತ್ತದೆ. ಸರಿಯಾದ ಉತ್ತರ ಸ್ನಾಯು ಶಕ್ತಿ. ಎ ಯಾಂತ್ರಿಕ ಶಕ್ತಿ, ಬಿ ಉಷ್ಣ ಶಕ್ತಿ, ಸಿ ಸ್ನಾಯು ಶಕ್ತಿ, ಡಿ ಸೌರಶಕ್ತಿ ಅಂತಿದೆ. ಸರಿಯಾದ ಉತ್ತರ ಸಿ ಆಗುತ್ತದೆ. ಇನ್ನು ಐದನೆಯದಾಗಿ ಆದಮೇಲೆ ಆರನೇದು, ಎಲೆಗಳಿಂದಲೇ ಸಸ್ಯಗಳು ಬೆಳೆಯುವುದನ್ನು ನಾವು ಕಾಣುತ್ತೇವೆ. ಅಂತಹ ಸಸ್ಯಗಳಿಗೆ ಉದಾಹರಣೆ ಎಂದರೆ ಎ ಹೂಜಿಗಿಡ, B cobra lily, C bryophyllum, D coco de mer ಅಂತಿದೆ. ಸರಿಯಾದ ಉತ್ತರ ಬ್ರಯೋಫಿಲಮ್ ಆಗುತ್ತದೆ. ಇದು ಏಳನೇದಾಗಿ ದೊಡ್ಡ ಕೃಷಿಕರಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಇಲ್ಲಿ ಅವರು ಬ್ಯಾಂಕುಗಳು ಹಣಕಾಸು ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಇದು ಸರಿಯಾದ ಉತ್ತರ ಆಗುತ್ತದೆ, ಎ ಆನ್ಸರ್ ಆಗುತ್ತದೆ. ಬಿ ಒಂದು ಆಪ್ಷನ್ ಇದೆ ನೋಡ್ರಿ, ಭೂ ಹಿಡುವಳಿಯು ಚಿಕ್ಕದಾಗಿರುವುದರಿಂದ ಅವರ ಆದಾಯ ಕುಟುಂಬವನ್ನು ಮುನ್ನಡೆಸಲು ಸಾಕಾಗುವುದಿಲ್ಲ, ಅವರು ವಿವಿಧ ಬೆಳೆಗಳನ್ನು ಬೆಳೆಯುವುದಿಲ್ಲ, ಅವರ ಜಮೀನಿಗೆ ನೀರಿನ ಸೌಲಭ್ಯ ಕಡಿಮೆ ಇರುತ್ತದೆ. ಇದರಲ್ಲಿ ಎ ಆಪ್ಷನ್ ಆಗುತ್ತದೆ. ಇನ್ನು ಎಂಟನೇದಾಗಿ ರಾಗಿ, ಗೋಧಿ, ಜೋಳಗಳಂತಹ ಆಹಾರ ಪದಾರ್ಥಗಳಲ್ಲಿರುವ ಪೋಷಕಾಂಶ, ಎ ಕೊಬ್ಬು, ಬಿ ಸಸಾರಜನಕ, ಡಿ ಜೀವಸತ್ವ, ಸಿ ಜೀವಸತ್ವ, ಡಿ ಕಾರ್ಬೋಹೈಡ್ರೇಟ್ಸ್. ಇಲ್ಲಿ ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಸ್. ಇನ್ನು ಒಂಬತ್ತನೇದಾಗಿ ನಮ್ಮ ದೇಶದ ಪ್ರಸಿದ್ಧ ಆಟಗಾರ, A Rahul Dravid, B Prakash Padukone, C Viswanathan Anand, D Dhanraj Pillay. C Viswanathan Anand. ಇನ್ನು ಹತ್ತನೇದಾಗಿ ಭಾರತದ ರಾಷ್ಟ್ರೀಯ ಪ್ರಾಣಿ? ಎ ಸಿಂಹ, ಬಿ ಚಿರತೆ, ಸಿ ಆನೆ, ಡಿ ಹುಲಿ. ಸರಿಯಾದ ಉತ್ತರ ಹುಲಿ ಆಗುತ್ತೆ. ಇನ್ನು ಹನ್ನೊಂದನೆಯದಾಗಿ ಇದು ಕೀಟಾಹಾರಿ ಸಸ್ಯವಾಗಿದೆ. A Drosera, B bee balm, C Adonis, D clover. ಇಲ್ಲಿ ಸರಿಯಾದ ಉತ್ತರ ಡ್ರಾಸಿರಾ ಆಗುತ್ತದೆ. ಇನ್ನು ಹನ್ನೆರಡನೇದಾಗಿ ನೀನು ಉಸಿರಾಡುವಾಗ ಏನೇನು ತೆಗೆದುಕೊಳ್ತೀವಿ? ಎ ಆಪ್ಷನ್ ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡನ್ನು ಹೊರಬಿಡುವೆ, ಬಿ ಆಮ್ಲಜನಕವನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಹೊರಬಿಡುವೆ, ಸಿ ಇಂಗಾಲ ಡೈಆಕ್ಸೈಡ್ ತೆಗೆದುಕೊಂಡು ಆಮ್ಲಜನಕವನ್ನು ಹೊರಬಿಡುವೆ, ಡಿ ಇಂಗಾಲ ಡೈಆಕ್ಸೈಡ್ ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡನ್ನು ಹೊರಬಿಡುವೆ. ಇಲ್ಲಿ ಸರಿಯಾದ ಉತ್ತರ ಎ ಆಗುತ್ತೆ. ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲ ಡೈಆಕ್ಸೈಡನ್ನು ಹೊರಬಿಡ್ತೀವಿ. ನೆಕ್ಸ್ಟ್ ಹದಿಮೂರನೇದಾಗಿ ನನ್ನ ಮೇಲೆ ನೀನಿರುವೆ, ಸಸ್ಯ ಬೆಳೆಯಲು ನೆರವಾಗುವೆ, ಜೀವಿಗಳಿಗೆ ಆಸರೆಯಾಗುವೆ, ಹಾಗಾದರೆ ನಾನು ಯಾರು? ಎ ಗಾಳಿ, ಬಿ ನೀರು, ಸಿ ಮಣ್ಣು, ಡಿ ಸೂರ್ಯ. ಇದು ಸರಿಯಾದ ಉತ್ತರ ಮಣ್ಣು ಆಗುತ್ತದೆ. ಇನ್ನು ಹದಿನಾಲ್ಕನೇದಾಗಿ ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿ ಯಾವುದು? ಎ ಒತ್ತಡ, ಬಿ ಪ್ಲವನತೆ, ಸಿ ರಾಶಿ ಮತ್ತು ಡಿ ಸಾಂದ್ರತೆ. ಇಲ್ಲಿ ಸಾಂದ್ರತೆ ಆಗುತ್ತದೆ. ಇನ್ನು ಈ ಚಿತ್ರದಲ್ಲಿರುವ ಕ್ರೀಡೆ ಯಾವುದು? ಎ ತೆಪ್ಪದಾಟ, ಬಿ ಪರ್ವತಾರೋಹಣ, ಸಿ ಆಕಾಶನಗತ, ಡಿ ಪರ್ವತ ಸವಾರಿ. ಇಲ್ಲಿ ಸರಿಯಾದ ಉತ್ತರ ಬಿ ಪರ್ವತಾರೋಹಣ. ಇನ್ನು ಹದಿನಾರನೇದಾಗಿ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಇರುವ ಯೋಜನೆ? A Bhagyalakshmi, B Ujjwala, C Nirmala, D Vanitha. ಸರಿಯಾದ ಉತ್ತರ ಎ ಭಾಗ್ಯಲಕ್ಷ್ಮಿ. ಇನ್ನು ಹದಿನೇಳನೇದಾಗಿ ಇದು ಒಂದು ಪಕ್ಷಿಧಾಮ. A Bannerghatta, B Bandipur, C Ranganathittu, D Nagarahole. ಇಲ್ಲಿ ಸರಿಯಾದ ಉತ್ತರ ಸಿ ಆಗುತ್ತದೆ, ರಂಗನತಿಟ್ಟು. ಇನ್ನು ಹದಿನೆಂಟನೇ ಪ್ರಶ್ನೆ, ಭೂಮಿಗಿಂತ ನೂರು ಪಟ್ಟು ದೊಡ್ಡದಾಗಿರುವ ಗ್ರಹ ಯಾವುದು? ಎ ಮಂಗಳ, ಬಿ ಬುಧ, ಸಿ ಗುರು, ಡಿ ಶುಕ್ರ. ಸರಿಯಾದ ಉತ್ತರ ಗುರು ಆಗುತ್ತದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಸಿರಿಧಾನ್ಯಕ್ಕೆ ಉದಾಹರಣೆ? ಎ ಜೋಳ, ಬಿ ಶೇಂಗಾ, ಡಿ ತೊಗರಿ, ಸಾರಿ ಸಿ ತೊಗರಿ, ಡಿ ಎಳ್ಳು. ಇಲ್ಲಿ ಸರಿಯಾದ ಉತ್ತರ ಎ ಜೋಳ. ಇಪ್ಪತ್ತನೆಯದು, ಈ ಕೆಳಕಂಡ ಸಂದರ್ಭದಲ್ಲಿ ದ್ರವ್ಯದ ಬದಲಾದ ಸ್ಥಿತಿ ಯಾವುದು? ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ದ್ರವ ಆಗುತ್ತದೆ, ನೀರನ್ನು ಬಿಸಿ ಮಾಡಿದಾಗ ಇಲ್ಲಿ ಸರಿಯಾದ ಉತ್ತರ ಅನಿಲ ಆಗುತ್ತದೆ.